ಅಪ್ಪರ, ನಿಧಾನವಾಗಿ ಕಣ್ ತೆಗೆದು ನೋಡ್ರಿ.
ಹಿಂಗ್ಯಾಕಾತು? ಏನಾತು ನನಗ?
ಏನಂತ ಹೇಳ್ರಿ ಅಪ್ಪ, ಅವತ್ತು ನಿಮ್ಮ ತಂದೆ ತಾಯಿ ಹತ್ರ ಕ್ಷಮೆ ಕೇಳಬೇಕು ಅಂತ ಕಾರ್ನಲ್ಲಿ ವೇಗವಾಗಿ ಹೋಗುವಾಗ ಒಂದು ದೊಡ್ಡ ಅಪಘಾತ ನಡೆದು ಹೋಯ್ತ್ರಿ ಅಪ್ಪ.
ಅಪಘಾತ ಆಯ್ತು?
ಹೌದ್ರಿ ಅಪ್ಪ. ಆದ ಅಪಘಾತದಾಗ ನಿಮ್ಮ ಹೆಂಡತಿಯ ದೇಹ ಛಿದ್ರ ಛಿದ್ರ ಆಗಿ ಸತ್ವಾದ.
ಆಕೆ ಸತ್ತಳ? ಆಕೆ ಸತ್ತದ್ದ ಚಲೋ ಆತು, ಸತ್ತದ್ದ ಚಲೋ ಆತು. ಆದ್ರ ಮಲ್ಲು, ನಾನ್ಯಾಕೋ ಬದುಕಿದ್ದೀನಿ, ನಾನು ಯಾಕೋ ಬದುಕಿದ್ದೀನಿ?
ಆಕೆ ಮಾಡಿದ ಪಾಪ ಕರ್ಮಕ್ಕ ದೇವರಕಿಗೆ ಸರಿಯಾದ ಶಿಕ್ಷಣ ಕೊಟ್ರಿಪ್ಪ. ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯದ ಫಲವೋ ಏನು, ಆದ ಅಪಘಾತದಲ್ಲಿ ನಿಮಗೆ ಪೆಟ್ಟು ಬಿದ್ದು ನಿಮ್ಮ ಕಣ್ಣುಗಳನ್ನು ಹಾಗೂ ಹೃದಯನ ಕಳ್ಕೊಂಡಿತ್ರಿ ಅಪ್ಪ. ನೀವು ಸಾವು ಬದುಕಿನ ಮಧ್ಯೆ ಹೋರಾಡುವಾಗ ಯಾರೋ ಪುಣ್ಯಾತ್ಮರು ಸಾಯುವ ಸ್ಥಿತಿಯಲ್ಲಿ ನಿಮಗೆ ದಾನ ಮಾಡಿ ನಿಮಗೆ ಮತ್ತೆ ಮರು ಜನ್ಮ ಕೊಟ್ರಿ ಅಪ್ಪ, ಮರು ಜನ್ಮ ಕೊಟ್ರು.
ಅಲ್ವೋ, ನನಗೆ ಈ ದೇಹಕ್ಕೆ ಉಸಿರು ಕೊಟ್ಟವ್ರು ಯಾರು, ನೋಡ್ಲಿಕ್ಕೆ ಎರಡು ಕಣ್ಣು ಕೊಟ್ಟವ್ರು ಯಾರು ಅನ್ನೋದು ಗೊತ್ತಾತೇನೋ?
ನಾನು ಸಾಕಷ್ಟು ಹುಡುಕಾಟದ ಮಾಡೀನ್ರಿ ಅಪ್ಪ, ಆದ್ರೆ ಯಾರು ಯಾರ ಮನೆ ಅಂತ ಇಲ್ಲಿವರೆಗೂ ಗೊತ್ತಾಗಿಲ್ರಿ. ಆದ್ರೆ ಒಂದಲ್ಲ ಒಂದು ದಿನ ಯಾರು ಅಂತೇಳಿ ಗುರುತು ಮಾಡ್ಕೊಂಡು ಅವ್ರ ಮನೆಗೆ ಭೇಟಿಯಾಗಿ ಬರ್ತಾನ್ರಿ ಅಪ್ಪ, ಭೇಟಿಯಾಗಿ ಬರ್ತೀನಿ.
ಏ, ನಾನು ಯಾರು ಕೊಟ್ಟಾರ ಮೊದಲು ಅವ್ರ ಮನೆ ಅಡ್ರೆಸ್ ಹುಡುಕು.
ಹುಡುಕ್ತೇನ್ರಿ ಅಪ್ಪ, ಹುಡುಕ್ತೀನಿ.
ನಾನು ಎಲ್ಲಿ ಯಾಕೆ ಬಂದೆ? ಏನಾಯ್ತಿದು? ಇಲ್ಲ, ಏನು ತಪ್ಪಾಗಿದೆ ಗೊತ್ತಾಗ್ತಾ ಇಲ್ಲ.
ನಿಲ್ರಿ ಅಪ್ಪ, ಬರೋದೇನೋ ಬಂದು ಏನೇನೋ ವಿಚಿತ್ರವಾಗಿ ಮಾತಾಡ್ಕೊಂಡ್ರಲ್ಲ, ಇನ್ನು ನಿಮ್ಮ ಮಾತಿನ ಗುಟ್ಟಾದ್ರೂ ಏನ್ರಿ?
ಏನಿಲ್ಲಪ್ಪ, ಈ ಪಾಪಿ ಮಗ ನನ್ನ ಸುಮತಿ ನಮ್ಮ ಮನೆಯಿಂದ ಹೊರಗೆ ಹಾಕಿದ ನಂತರ ನನ್ನ ಸುಮತಿ ಬಿಸಿಲು, ಮಳೆ, ಗಾಳಿ, ಚಳಿ ಅಂದೆ ತುತ್ತು ಅನ್ನಕ್ಕಾಗಿ ಮನೆ ಮನೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡಿ ತಿಂತ ಇರ್ಬೇಕಾದ್ರೆ ಯಾವುದೋ ಒಂದು ಕಾರ್ ಗಾಡಿ ಬಂತು, ನನ್ನ ಸುಮತಿಗೆ ಆಕ್ಸಿಡೆಂಟ್ ಮಾಡ್ಕೊಂಡು ಹೋದ. ಯಾರೋ ಪುಣ್ಯಾತ್ಮರು, ಯಾರೋ ಪುಣ್ಯಾತ್ಮರು ನನ್ನ ಸುಮತಿನ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಈ ವಿಷಯ ನನಗೆ ಗೊತ್ತಾಗಿ ನನ್ನ ಸುಮತಿನ ಉಳಿಸ್ಕೊಳ್ಬೇಕು ಅಂತ ಓಡೋಡಿ ಆಸ್ಪತ್ರೆಗೆ ಹೋದೆ.
ಆದ್ರೆ ಆಸ್ಪತ್ರೆಯವರು ನನ್ನ ಸುಮತಿನ ಅನಾಥ ಶವ ಅಂತ ಅಂತಿಮ ಸಂಸ್ಕಾರನೂ ಮಾಡ್ಬಿಟ್ರು. ನನ್ನ ಸುಮತಿನ ಉಳಿಸ್ಕೊಳ್ಳೋದಿರ್ಲಿ, ಅವಳ ಅಂತಿಮ ದರ್ಶನವನ್ನು ಮಾಡೋದಕ್ಕೂ ನನ್ನ ಕೈಲಿಂದ ಸಾಧ್ಯ ಆಗಲಿಲ್ಲ, ಸಾಧ್ಯ ಆಗಲಿಲ್ಲ. ಆದ್ರೆ ನನ್ನ ಸುಮತಿಯ ಕೊನೆಯ ಆಸೆಯಂತೆ ಅವಳ ಕಣ್ಣುಗಳನ್ನ, ಅವಳ ಹೃದಯವನ್ನ ಆಸ್ಪತ್ರೆಗೆ ಆಕ್ಸಿಡೆಂಟ್ ಆಗಿ ಬಂದರು ಇನ್ನಾರೋ ಪೇಷಂಟ್ಗೆ ಜೋಡಿಸಿದ್ರಂತೆ. ಆಗ ಆಗ ನನ್ನ ಮನಸ್ಸಿನಲ್ಲೊಂದು ಆಸೆ ಚಿಗುರುಕೊಂತು, ನನ್ನ ಸುಮತಿಯ ಕಣ್ಣುಗಳನ್ನ ನಾನು ಮತ್ತೆ ನೋಡಬಹುದು ಅಂತ. ನಾನು ಡಾಕ್ಟರ್ಗೆ ಕೈ ಕಾಲು ಬಿದ್ದು ಬೇಡ್ಕೊಂಡೆ, ಆ ವಿಳಾಸ ಕೊಡ್ರಿ, ಯಾವ ವ್ಯಕ್ತಿಗೆ ಜೋಡಿಸಿದ್ರಿ ಆ ವಿಷಯ ವಿಳಾಸ ಕೊಡ್ರಿ ಅಂತ. ನನ್ನ ಮೇಲೆ ಮರುಕ ಏನೋ ವ್ಯಕ್ತಪಡಿಸಿದ ಡಾಕ್ಟರು, ಕಾಯ್ದೆ ಕಾನೂನು ರೂಲ್ಸ್ ರೆಗ್ಯುಲೇಷನ್ ಅಂತ ಹೇಳಿ ನನಗೆ ವಿಳಾಸ ಕೊಡ್ಲಿಲ್ಲ. ಆದ್ರೆ ನಾನು ನನ್ನ ಮಿಲಿಟರಿ ಬುದ್ಧಿ ಉಪಯೋಗಿಸಿ ಆಸ್ಪತ್ರೆಯಲ್ಲಿ ಬರೆದಿಟ್ಟಿರೋ ರಿಜಿಸ್ಟರ್ ನಾನು ನೋಡಿದೆ. ಅದರಲ್ಲಿ ಕೋಡ್ ವರ್ಡ್ನಲ್ಲಿ ಬರೆದನ್ನ ಡಿ ಕೋಡ್ ಮಾಡಿದೆ. ಆವಾಗ ಸಿಕ್ಕಿರೋದಿಷ್ಟೇ, ನಂಬರ್ 193/4 ಮೇನ್ ರಸ್ತೆ ಅಂತ. ಆ ವಿಳಾಸ ಹುಡುಕ್ತಾ ಹುಡುಕ್ತಾ ಬಂದ್ರೆ ಇದು ನನ್ನ ಮನೆ. ಯಾಕೀಗಾಯ್ತೋ ಏನೋ, ಯಾಕೆ ಎಲ್ಲಿ ತಪ್ಪಾಯ್ತೋ ಗೊತ್ತಾಗ್ತಾ ಇಲ್ಲ.
ಇಲ್ರಿಯಪ್ಪ, ನೀವು ಬಂದ್ ವಿಳಾಸ ಸರಿ ಐತ್ರಿಯಪ್ಪ, ಸರಿ ಐತಿ.
ಅಂದ್ರೆ
ಹೌದ್ರಿಯಪ್ಪ, ತಾಯಿ ಅವರು ದಾನ ಮಾಡಿದ್ದು ಬೇರೆ ಯಾರಿಗೂ ಅಲ್ರಿಯಪ್ಪ, ಈ ನಿಮ್ಮ ಮಗನಿಗ್ರಿಯಪ್ಪ, ಈ ನಿಮ್ಮ ಮಗನಿಗೆ.
ಏನ್ ಹೇಳ್ತಾ ಇದೆಯೋ?
ಹೌದ್ರಿಯಪ್ಪ, ನಿಜನ ಹೇಳಕತ್ತೀನಿ. ಸಾವು ಬದುಕಿನ ಮಧ್ಯೆ ಹೋರಾಡುವಾಗ.
ನೋಡ್ದೆ ನನ್ನ ಸುಮತಿಯ ಕಣ್ಣುಗಳನ್ನ ಕಣ್ತುಂಬ ತುಂಬಿಕೊಂಡೆ. ನನ್ನ ಸುಮತಿಯ ಹೃದಯದ ಮಿಡಿತವನ್ನ ನನ್ನ ಕಿವಿಯಾರೆ ಕೇಳಿಸಿಕೊಂಡೆ, ಕೇಳಿಸ್ಕೊಂಡೆ. ಮಹೇಂದ್ರ, ನಿನ್ ತಾಯಿ ಮೇಲೆ ನೀನ್ ಮಾಡಿದ ಋಣ ಮುಟ್ತೇನೋ? ನನ್ನ ಸುಮತಿ ತುತ್ತನ್ನಕ್ಕಾಗಿ ಭಿಕ್ಷೆ ಹೋದಾಗ ಒಬ್ಬ ತಾಯಿ ಮನೇಲಿ ಹೇಳ್ತಾ ಇದ್ಲಂತೆ, ನನ್ನ ಮಗ ಹೊಟ್ಟೆ ತುಂಬಾ ಊಟ ಕೊಟ್ಟಿದ್ದಾನೆ, ಮೈ ತುಂಬಾ ಬಟ್ಟೆ ಕೊಟ್ಟಿದ್ದಾನೆ, ಅವನ ಋಣ ನಾನು ಮುಟ್ಟಿಸ್ಬೇಕು ಅಂತ. ಹೇಳೋಕಂದ, ನಿನ್ ಋಣ ಇನ್ನು ಏನಾದ್ರಿದ್ರೆ ಹೇಳು. ಈ ನನ್ನ ದೇಹನ ಮಾರಾದ್ರು ನಿನ್ ಋಣ ಮುಟ್ಟಿಸ್ತೀನಿ. ಹೇಳಪ್ಪ, ಹೇಳು. ದಯವಿಟ್ಟು ಹೇಳಪ್ಪ. ಈಗತ್ತೇನಪ್ಪ ಪ್ರಯೋಜನ? ಆ? ಸತ್ ಮೇಲೆ ಅತ್ತೆ ಕತ್ತುಗುಂಡೆ ಅಂತ ಈಗ ಅಳ್ತಾ ಇದ್ದೀಯ ಕಂದ? ನಿಮ್ಮೆಲ್ಲರಿಗೂ, ಎಲ್ಲ ಮಕ್ಕಳಿಗೂ ನಾನು ಕೈ ಮುಗಿದು ಬೇಡ್ಕೋತೀನಿ, ನಿಮ್ ತಂದೆ ತಾಯಿಗಳನ್ನ ಜೀವದಂದಿರುವಾಗಲೇ ಪ್ರೀತಿಸ್ರಿ, ಗೌರವಿಸ್ರಿ, ಪೂಜಿಸ್ರಿ. ಅದನ್ನು ಬಿಟ್ಟು ಸತ್ತ ಮೇಲೆ ಅವರೊಂದು ಫೋಟೋ ಗೋಡೆಗೆ ಹಾಕಿ, ದೊಡ್ಡದೊಂದು ಹೂವಿನ ಹಾರ ಹಾಕಿ, ಮೃಷ್ಟಾನ್ನ ಎಡೆ ಹಿಡಿದ್ರೆ ಅವರು ಬಂದು ಊಟ ಮಾಡೋದಿಲ್ಲ ಅಪ್ಪ, ಊಟ ಮಾಡೋದಿಲ್ಲ. ಇಳಿ ವಯಸ್ಸಿನಲ್ಲಿ ಆ ದರಿದ್ರ ಜೀವಗಳಿಗೆ ನಿಮ್ಮ ಕೈಯಾರೆ ತುತ್ತುಣಿಸ್ರಿ, ಸಾರ್ಥಕ ಜೀವನ ಪಡಿರಪ್ಪ. ಸುಮತಿ, ಅಂತೂ ಸಾರ್ಥಕವಾದ ಬದುಕನ್ನೇ ಬದುಕಿದೆ ನೀನು.
ಅಲ್ಲ ಕಣೆ, ನಮ್ಮ ಮಗನಿಗೆ ನಿನ್ನ ಕಣ್ಣುಗಳನ್ನ ಹೃದಯವನ್ನ ಕೊಟ್ಟು ಈ ಮನೆಯ ವಂಶ ದೀಪ ಮತ್ತೆ ಬೆಳಗುವಂತೆ ಮಾಡಿ ಸಾರ್ಥಕ ಬದುಕನ್ನ ಬದುಕಿ ಜೀವನವನ್ನೇ ಸಾರ್ಥಕಪಡಿಸಿಕೊಂಡೆ. ಆದ್ರೆ ನನ್ನನ್ನು ಯಾಕೆ ನೀನು ಒಂಟಿಯಾಗಿ ಬಿಟ್ಟು ಹೊರಟು ಹೋದೆ ಸುಮತಿ? ಇದು ನ್ಯಾಯನಾ ಸುಮತಿ? ಹೇಳು ಸುಮತಿ, ನಾನು ಬರ್ತೀನಿ ಸುಮತಿ. ಹಾ, ಕರಿತಾ ಇದ್ದೀಯ ನನ್ನ? ಬರ್ತೀನಿ ಸುಮತಿ, ಸಂತೋಷದಿಂದ ಬರ್ತೀನಿ ಸುಮತಿ, ಬರ್ತೀನಿ.
ಮಾತಾಡಪ್ಪ, ಮಾತಾಡಪ್ಪ, ಮಾತಾಡು. ನನ್ನ ತಪ್ಪಿನ ಅರಿವು ನನಗಾಗಿದೆಯಪ್ಪ. ನಾನು ಒಳ್ಳೆ ಮಗನಾಗಿ ಮಾತಾಡಪ್ಪ, ಮಾತಾಡಪ್ಪ, ಮಾತಾಡು. ಅಮ್ಮ, ದಯವಿಟ್ಟು ಕ್ಷಮಿಸ್ಬಿಡಪ್ಪ. ಆ ನಿನ್ನ ಸಾವಿಗೂ ನಾನೇ ಕಾರಣನಮ್ಮ, ನಾನೇ ಕಾರಣ ಆದೆಯ. ಅಂದು ವೇಗದ ಬರದಲ್ಲಿ ಕಾರ್ ಗಾಡಿ ಓಡಿಸ್ತಾ ಇದ್ದೆ, ಯಾರೋ ಬಂದಂತಾಯ್ತು. ಆದ್ರೆ ನೀನೇ ಅಂತ ಗೊತ್ತಾಗ್ಲಿಲ್ಲಮ್ಮ, ಗೊತ್ತಾಗ್ಲಿಲ್ಲ. ಮುಂದೆ ಹೋಗುವ ಜೀವಕ್ಕೆ ಈ ನಿನ್ನ ಹೃದಯ ನನಗೆ ಕೊಟ್ಟು, ನೋಡ್ಲಿಕ್ಕೆ ಎರಡು ಕಣ್ಣು ಕೊಟ್ಟು, ನನ್ನನ್ನು ಬಿಟ್ಟು ನೀನು ಹೋದೆಯಮ್ಮ, ಹೋದೆಯ. ಅಯ್ಯೋ. ಒಂದೇ ಒಂದು ಮಾತು ಹೇಳಿದ್ದೀಯಮ್ಮ, ಮಗನೇ, ನಾನು ಸತ್ರು ಕೂಡ ನಿನ್ನ ಋಣ ನಾ ಇಟ್ಕೋದಿಲ್ಲ ಅಂತ. ನೀನು ಸತ್ತು ಸತ್ತು ಹೋಗುವ ಜೀವಕ್ಕ ಉಸಿರು ಕೊಟ್ಟು ಎಂತ ತ್ಯಾಗಮಯ ನಿನ್ನದು, ಎಂತ ತ್ಯಾಗಮಯ. ಅದಕ್ಕಾಗಿ ಬಲ್ಲವರು ಹೇಳಿದ್ದಾರೆ, ತಾಯಿಯ ಋಣ ಈ ಮಣ್ಣಿನ ಗುಣ, ತಾಯಿಯ ಋಣ ಮಣ್ಣಿನ ಗುಣ ಯಾರಿಂದ ತೀರಿಸಲು ಸಾಧ್ಯವಿಲ್ಲ, ಯಾವ ಮಗನಿಂದಲೂ ಸಾಧ್ಯವಿಲ್ಲ ಅಂತ. ಅದಕ್ಕಾಗಿ ಅಮ್ಮ, ಮುಂದೆ ಹೆತ್ತ ತಾಯಿಗೂ ಹೊತ್ತ ಭೂಮಿಗೂ ನಾನು ಚಿರಋಣಿ ಆಗಿರ್ತೇನಮ್ಮ. ಆದ್ರೆ ಇಂಥ ಪಾಪಿ ಮಗನಿಗೆ ಜನ್ಮ ಕೊಡಬಾರ್ದಿತ್ತಮ್ಮ, ಕೊಡಬಾರ್ದು.
ಅಪ್ಪಾರ, ಈ ಚುರುಚಿದ ಹೃದಯಕ್ಕ ಹುಡ್ಕೊಂಡ್ ಏನಾದ್ರೂ ಅನಾಹುತ ಮಾಡ್ಕೊಂಡ್ರೆ ಏನ್ ಮಾಡವ್ರಿ? ಹಾಗೂ ಅನಾಹುತ ಆಗಿ ಹೋಗೈತ್ರಿ.
ನಾನು ಒಳ್ಳೆ ಮಗನಾಗಿದ್ದೀನಪ್ಪ. ಹೇಳುವ ಒಂದೊಂದು ಮಂತ್ರ ಅಂತೀನಪ್ಪ, ಒಂದೇ ಮಾತ್ರ ಮಂತ್ರ ಹೇಳ್ತೀನಿ.